ನಮಸ್ಕಾರ ವೀಕ್ಷಕರೇ, ನಾವು ಇವತ್ತಿನ ದಿವಸ ಈಗ ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೋಗ್ತಾ ಇದ್ದೇವೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಇನ್ನೊಂದು ಸ್ವಲ್ಪ ದೂರ ಮಾತ್ರ ಇದೆ, ಇನ್ನೊಂದು 10-15 ಕಿಲೋಮೀಟರ್ ಇದೆ. ಆದರೆ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗ್ತಾ ಇಲ್ಲ ನಾವು. ಸೊ ನಾವು ಅಲ್ಲಿಂದ ಮುಂದೆ ಮರಕತ ಅನ್ನುವಂಥ ಒಂದು ಸನ್ನಿಧಾನಕ್ಕೆ ಹೋಗ್ತಾ ಇದ್ದೇವೆ, ಅಮ್ಮನವರ ದೇವಸ್ಥಾನ. ಸೊ ಮರಕತ ಅಮ್ಮನವರ ದೇವಸ್ಥಾನ, ಅಲ್ಲಿಗೆ ಹೋದ ಮೇಲೆ ನಿಮಗೆ ಮಿಕ್ಕಿದಂತಹ ವಿಚಾರಗಳು ತಿಳಿಸ್ತೇನೆ. ಸೊ ಈಗ ದಾರಿ ತುಂಬ ಚೆನ್ನಾಗಿದೆ ಕುಕ್ಕೆ ಸುಬ್ರಹ್ಮಣ್ಯದ ಕಡೆ. ಕುಕ್ಕೆ ಸುಬ್ರಹ್ಮಣ್ಯದಿಂದ ಒಂದು 8-10 ಕಿಲೋಮೀಟರ್ ಒಳಗಡೆ ಆಗ್ತದೆ ಅದು. ಮರಕತ ಅಂತ ಊರಿನ ಹೆಸರು. ಬನ್ನಿ ಹೋಗೋಣ. ಕುಕ್ಕೆ ಸುಬ್ರಹ್ಮಣ್ಯ ದಾಟಿ ಮತ್ತೆ ಮುಂದೆ ಒಂದು 7 ಕಿಲೋಮೀಟರ್ ಬರಬೇಕು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ನಮ್ಮ ಲೆಫ್ಟಲ್ಲಿ ಪಾಸ್ ಆಗುತ್ತೆ. ಪಾಸಾಗಿ ದೇವಸ್ಥಾನಕ್ಕೊಂದು ನಮಸ್ಕಾರ ಮಾಡಿಕೊಂಡು ಹಾಗೆ ಹೊರಗಡೆಯಿಂದ ಮುಂದೆ ಹೊರಟಿದ್ದೇವೆ. ಎಸ್, ಹೀಗೆ ಒಂದು 5 ಕಿಲೋಮೀಟರ್ ಕಾಡಿನಲ್ಲಿ ದಾಟಿ ಮುಂದೆ ಹೋದರೆ ಮರಕತ ಅನ್ನುವಂಥ ಊರಿಗೆ ಹೋಗ್ತೇವೆ ನಾವು.
ಆಂಗಿರಸ ಭಾರಸ್ಪತಿ ಭಾರದ್ವಾಜ ಭಾರದ್ವಾಜ ಗೋತ್ರೋ ಪ್ರಸನ್ನ ಶರ್ಮಾವಸ ಭೋ ವಿವಾದಗೆ ಆಮಯಾವಿ ಚಿನ್ವೀತ ಆಪೋ ವೈ ಭೇಷಜಂ ಭೇಷಜಮೇವಾಸ್ಮೈ ಕರೋತಿ ಸರ್ವಮಾಯ.
ವ್ಯಾಕಾರ್ಯಮಸಿದ್ಧೈರ್ವಿನಾಶನಂ ಇಷ್ಟಾರ್ಥಸಿದ್ಧಿಂ ಸಹ ಕುಟುಂಬಾನಂ ಉತ್ತರೋತ್ತೃಪ್ತಿ ಪ್ರಾಪ್ತಿರಸ್ತು.
ಓಂ ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸ ನಃ ಪರ್ಷತಿ ದುರ್ಗಾಣಿ ವಿಶ್ವಾ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ. ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರ. ವೀಕ್ಷಕರೇ, ನಾವು ಇವತ್ತಿನ ದಿವಸ ಪರಮ ಪವಿತ್ರವಾದ ಮಂಗಳಕರವಾದ ಮರಕತ ಅನ್ನುವಂತಹ ಒಂದು ಜಾಗದಲ್ಲಿ ನೆಲೆಸಿರುವಂತಹ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನದಲ್ಲಿದ್ದೇವೆ. ಇಲ್ಲಿಯ ಪ್ರಧಾನ ಅರ್ಚಕರು ನಮ್ಮೊಟ್ಟಿಗಿದ್ದಾರೆ. ಬನ್ನಿ, ಅವರನ್ನು ಮಾತನಾಡಿಸೋಣ ಹಾಗೂ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ಕಾರ ಗುರುಗಳೇ.
ನಮಸ್ತೆ.
ಈ ಒಂದು ಸನ್ನಿಧಾನದ ಬಗ್ಗೆ ಪೌರಾಣಿಕ ಇತಿಹಾಸ ಏನಿದೆ ಅನ್ನುವಂಥದ್ದು ತಿಳಿಸ್ಕೊಡಿ.
ಇಲ್ಲಿ 850 ವರ್ಷಗಳ ಇತಿಹಾಸ ಉಂಟು ಸನ್ನಿಧಾನಕ್ಕೆ. ಅಂದರೆ ಮಾರ್ಕಂಡೇಯ ಮಹರ್ಷಿಗಳು ಅವರ ಶಿಷ್ಯವರ್ಗದವರು ಅಂತ ನಮಗೆ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡುಬಂದ ಪ್ರಕಾರವಾಗಿ ಅವರ ಶಿಷ್ಯವರ್ಗ ಗುರುಗಳು ಅವರೇ ಅವರ ಪರಂಪರೆಯವರಾಗಿ ಇಲ್ಲಿ ತಪಸ್ಸನ್ನು ಆಚರಣೆ ಮಾಡ್ತಿರಬೇಕಾದ್ರೆ ನದಿಯ ಒಳಗಡೆ ಅಮ್ಮನ ವಾಣಿ ಕೇಳಿಕೊಂಡು, ಅಂದರೆ ಧ್ವನಿ ಅನ್ನು ಕೇಳಿಕೊಂಡು ಅವರು ಸ್ವತಃ ಅವರೇ ನೀರಿಗೆ ಇಳಿದು ಅಮ್ಮನನ್ನು ತಗೊಂಡು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಇತಿಹಾಸ ಇಲ್ಲಿ ಅಷ್ಟಮಂಗಲ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂದಿದ್ದು. ಅದರ ನಂತರ ಇಲ್ಲಿ ವಿವಾಹ ಕಾರ್ಯವಾಗಿ ಇತ್ತೀಚೆಗೆ ಅಂತ ಹೇಳಿದರೆ ಒಂದು 75-100 ವರ್ಷಗಳ ಹಿಂದುಗಡೆಯಿಂದಲೇ ಇಲ್ಲಿ ವಿವಾಹ ಕಾರ್ಯವಾಗಿ ತಟ್ಟೆಯನ್ನು, ಹರಿವಾಣವನ್ನು, ಆ ರೀತಿಯಂತಹ ಹರಿವಾಣವನ್ನು ನದಿಯ ಪಕ್ಕದಲ್ಲಿ ಇಟ್ಟುಕೊಂಡು ಪ್ರಾರ್ಥನೆ ಮಾಡಿಕೊಂಡು ವಿವಾಹ ಕಾರ್ಯವಾಗಿ ಪ್ರಾರ್ಥನೆ ಮಾಡಿಕೊಂಡು ಆ ಹರಿವಾಣವನ್ನು ಇಟ್ಟಿದ್ದೇ ಆದಲ್ಲಿ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದ ಸಂದರ್ಭದಲ್ಲಿ ಬಂದು ಆ ಹರಿವಾಣ ನೋಡಬೇಕಾದ್ರೆ ಮದುವೆಗೆ ಬೇಕಾದಂತಹ ಆಭರಣಗಳು ದೊರೆಯುತ್ತಿತ್ತು ಅಂತ ಹೇಳುವಂತಹ ಅದು ಕೂಡ ಕಂಡು ಬಂದಿದೆ. ಅದು ಕಂಡು ಬಂದದ್ದಲ್ಲ, ಅದು ನಡ್ಕೊಂಡಿದೆ ಅಂತ ಹೇಳಿದ್ದನ್ನು ಇಲ್ಲಿ ದೊಡ್ಡ ಹಿರಿಯರು ಇದ್ದವರಂತಹ ಹೇಳಿದವರು ಕೂಡ ಇದ್ದಾರೆ. ಇಲ್ಲಿ ಅದನ್ನು ನೋಡಿದವರು ಕೂಡ ಇದ್ದಾರೆ ಇವಾಗಲೂ ಕೂಡ.
ಕುಕ್ಕೆ ಕ್ಷೇತ್ರದಿಂದ ಕೇವಲ ಒಂದು 8 ಕಿಲೋಮೀಟರಿಂದ ಈಚೆಗೆ ಈ ಒಂದು ಸನ್ನಿಧಾನ ಇರ್ತಕ್ಕಂಥದ್ದು. ಸುಬ್ರಹ್ಮಣ್ಯೇಶ್ವರನಿಗೂ ಹಾಗೂ ಈ ಒಂದು ದೇವತೆಗೇನಾದ್ರು ಸಂಬಂಧ ಇದೆಯಾ?
ಸಂಬಂಧ ಅಂತ ಹೇಳಿದರೆ ಅಲ್ಲಿ ತಾರಕಾಸುರನ ಒದೆಯಂತಹ ಸಂದರ್ಭದಲ್ಲಿ ಅಮ್ಮನವರು ಇಲ್ಲಿ ಬೆಂಬಲಕ್ಕೆ ನಿಂತ್ಕೊಂಡಿದ್ದರು ಅಂತ ಹೇಳುವಂತಹ ಒಂದು ಇತಿಹಾಸ ಕೂಡ ಇದೆ.
ಸುಬ್ರಹ್ಮಣ್ಯ ತಾರಕಾಸುರ ವಧೆಯನ್ನು ಮಾಡುವಾಗ ಅಮ್ಮನವರು ಒಂದು ಇಲ್ಲಿ ಅವರ ಆ ಯುದ್ಧದಲ್ಲಿ ಒಂದು ಸಪೋರ್ಟಿವ್ ಆಗಿ ಅಮ್ಮನವರು ಇಲ್ಲಿ ನಿಂತಿದ್ದು.
ಹೌದು.
ಅಂದ್ರೆ ಇಲ್ಲಿ ಯಾಕೆಂದ್ರೆ ಇದು ಪಶ್ಚಿಮಾಭಿಮುಖವಾಗಿ ಇರ್ತಕ್ಕಂಥದ್ದಾದ್ರಿಂದ ಕೇಳಿದೆ.
ಹೌದು ಹೌದು. ಇಲ್ಲಿ ಅಂತ ಹೇಳಿದರೆ ಪಶ್ಚಿಮಾಭಿಮುಖವಾಗಿ ಇಲ್ಲಿಂದ ಪೂರ್ವಾಭಿಮುಖವಾಗಿ ಬರುವಂತಹ ಅಮೃತಧಾರ ನದಿಯಲ್ಲಿ, ಅಂದರೆ ಕುಮಾರ ಪರ್ವತದ ಆಪೋಸಿಟ್ ಸೈಡಿಂದಾಗಿ, ಹಿಂದಿನ ಸೈಡಿನಿಂದಾಗಿ ಮಡಿಕೇರಿ ಮತ್ತು ಸಂಪಾಜಿಯಾಗಿ ಆ ಮೂಲಕವಾಗಿ ಇಲ್ಲಿಂದ ಕಲ್ಮಕಾರು ಆ ಸೈಡಿಂದಾಗಿ ಹರಿಹರ ಪಳ್ಳತಡ್ಕ ಅದಾಗಿ ಈ ಕಡೆಯಿಂದಾಗಿ ಹೀಗೆ ಬರುವಂಥದ್ದು ನದಿ ಇದು. ಇಲ್ಲಿ ಮೊದಲು ಬಾಳುಗೋಡು ರತ್ನಾಪುರಿ ಅಂತ ಹೇಳುವಂತಹ ಜಾಗದಲ್ಲಿ ಅಮ್ಮನವರನ್ನು ಆರಾಧಿಸಿಕೊಂಡಿದ್ರಂತೆ. ನಿತ್ಯ ಅಲ್ಲಿ ರಾಜರ ವಂಶದವರು ನಿತ್ಯ ಆರಾಧನೆ ಮಾಡ್ತಾ ಇದ್ರು. ಅಮ್ಮ ಅಲ್ಲಿಂದ ಮುನಿಸಿಕೊಂಡು ಬಂದದ್ದು ಅಂತ ಹೇಳುವಂಥದ್ದು ಕೂಡ ಇಲ್ಲಿ ಕೇಳ್ಪಟ್ಟಿದ್ದೇವೆ ನಾವು. ಚಿಂತನೆಯಲ್ಲಿ ಬಂದಿದೆ.
ಇಲ್ಲಿ ವಿಶೇಷವಾಗಿ ನಿತ್ಯ ಆಗುವಂತಹ ಆರಾಧನೆಗಳು,
ನಿತ್ಯ ಆರಾಧನೆಗಳು 3 ಹೊತ್ತು ಬೆಳಗಿನ ಪೂಜೆಗಳು, ಅದೇ ರೀತಿಯಾಗಿ ಮಧ್ಯಾಹ್ನ ಮಹಾಪೂಜೆ, ರಾತ್ರಿ ಮಹಾಪೂಜೆ, ನಿತ್ಯ ಪೂಜೆಗಳು ನಡೀತಾ ಇದೆ.
ಪೂಜೆಗಳು.
ಹೌದು.
ಇಲ್ಲಿ ಅನ್ನದಾನಾದಿಗಳೇನಾದ್ರು ನಡೆಯುತ್ತೆ?
ಅನ್ನದಾನಗಳು ನಡೀತಾ ಉಂಟು. ಮಂಗಳವಾರ, ಶುಕ್ರವಾರ ದಿವಸಗಳಲ್ಲಿ ಮತ್ತು ತಿಂಗಳ ಸಂಕ್ರಮಣದ ದಿವಸ ವಿಶೇಷವಾದಂತಹ, ಹೌದು, ಪ್ರತಿ ತಿಂಗಳ ಸಂಕ್ರಮಣ ವಿಶೇಷ ಪೂಜೆ ಇದೆ. ಅದರಲ್ಲಿ ಮಕರ ಸಂಕ್ರಮಣ ಪ್ರತ್ಯೇಕವಾದಂತಹ ವಿಶೇಷ ದಿವಸ.
ಸಂಕ್ರಾಂತಿ ಬಂತು ಇನ್ನೇನು.
ಹೌದು. ಆ ಸಂದರ್ಭದಲ್ಲಿ ಕೂಡ ವಿಶೇಷ ಸೇವಾದಿಗಳು ಉಂಟು.
ವಿಶೇಷವಾಗಿ ಅನ್ನದಾನ
ಬಂದಂತಹ ಎಲ್ಲ ಭಕ್ತ ಜನರು ದಿನೇ ದಿನೇ ಹೋದಾಗೆ ಇಲ್ಲಿಗೆ ಭಕ್ತ ಜನರು ಜಾಸ್ತಿ ಆಗ್ತಾ ಜಾಸ್ತಿ ಆಗ್ತಾ ಉಂಟು.
ಸಂಖ್ಯೆ ಅಮ್ಮನವರ ಅನುಗ್ರಹ.
ಹೌದು.
ಇಲ್ಲಿ ನಡೆಯುವಂತಹ ಒಂದು ಅಂದ್ರೆ ಈಗ ಸಂಕಲ್ಪ ಇತ್ಯಾದಿ ಪವಾಡಗಳು ಅಂತ ಹೇಳ್ತಾರಲ್ಲ, ಸೊ ಯಾವ ರೀತಿಯ ಸಂಕಲ್ಪವನ್ನು ಮಾಡಿಕೊಂಡ್ರೆ ಯಾವ ಕಾರ್ಯ ಸಿದ್ಧಿಗೆ ಬಹಳ ಇದಾಗಿದ್ದು ಪ್ರಸಿದ್ಧಿಯಾಗಿರ್ತದೆ?
ವಿಶೇಷವಾಗಿ ಪ್ರಾರ್ಥನೆ ಸೇವೆ, ಪ್ರಾರ್ಥನೆ ಸೇವೆ ಮಾಡಿಕೊಂಡು ಅದರಲ್ಲಿ ಈಗ ವಿವಾಹ ಕಾರ್ಯಕ್ಕಾದರೆ ಇಲ್ಲಿ ಬಂದು ಅದು ನದಿಯಲ್ಲಿ ಸ್ನಾನ ಮಾಡಿ ಶುದ್ಧ ಮಡಿ ಉಟ್ಟುಕೊಂಡು ಸನ್ನಿಧಾನಕ್ಕೆ ಬಂದು 12 ಪ್ರದಕ್ಷಿಣೆ ಅಮ್ಮನವರಿಗೆ, ಅದೇ ರೀತಿಯಾಗಿ ಒಂದೊಂದು ಪ್ರದಕ್ಷಿಣೆ ಉಪದೇವರಾದಂತಹ ಮಹಾಗಣಪತಿ ಶಾಸ್ತಾರ ಸ್ವಾಮಿಗೆ ಫಸ್ಟ್ ಅದನ್ನು ಮುಗಿಸಿ 12 ಪ್ರದಕ್ಷಿಣೆ ಅಮ್ಮನವರಿಗೆ ಬರುವಂಥದ್ದು.
ಆ 12 ಪ್ರದಕ್ಷಿಣೆ ಬಂದು ಆ ಸಂಕಲ್ಪಗಳು, ಆ ಮಹಾಪೂಜೆ ಆಗುವಂತಹ ಸಂದರ್ಭದಲ್ಲಿ ಆ ಸಂಕಲ್ಪವನ್ನು ಮಾಡಿಕೊಂಡು ಅದರಲ್ಲಿ ಇಲ್ಲಿಂದ ಕೊಡುವಂತಹ ಆ ಪ್ರಸಾದವನ್ನು 48 ದಿವಸಗಳ ಕಾಲ ಹಣೆಗೆ ಹಚ್ಚಿಕೊಳ್ಳುವಂಥದ್ದು.
ಪ್ರತಿ ದಿವಸ?
ಹೌದು, ಪ್ರತಿ ದಿವಸ 2 ಹೊತ್ತು, ಬೆಳಿಗ್ಗೆ ಸೂರ್ಯೋದಯ ಸಂದರ್ಭದಲ್ಲಿ, ಅದೇ ರೀತಿಯಾಗಿ ಸಂಜೆ ಸೂರ್ಯ ಅಸ್ತ ಸಂದರ್ಭದಲ್ಲಿ, ಆ ಗೋಧೂಳಿ ಲಗ್ನ ಸಂದರ್ಭದಲ್ಲಿ ಹಣೆಗೆ ಹಚ್ಚಿಕೊಳ್ಳುವಂಥದ್ದು. ಅದರಲ್ಲಿ ಶುದ್ಧವಾಗಿ ಇರಬೇಕಾಗ್ತದೆ, ಅಂದರೆ ಮಡಿಯಲ್ಲಿ ಇರಬೇಕಾಗ್ತದೆ ಸ್ವಲ್ಪ.
48 ದಿನಗಳ.
48 ದಿವಸಗಳ ಕಾಲ.
ಇಷ್ಟಾರ್ಥ ಸಿದ್ಧಿ.
ಇಷ್ಟಾರ್ಥ ಸಿದ್ಧಿ ಆಗ್ತದೆ.
ಅಂದ್ರೆ ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೆ, ವಿವಾಹ, ಸಂತಾನ, ದಾಂಪತ್ಯ, ಉದ್ಯೋಗ ಎಲ್ಲದರಲ್ಲಿ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗುವಂತಹವ್ರಿಗೆಲ್ಲ ಅನುಕೂಲ ಆಗ್ತದೆ.
ಹೌದು.
ಅದು ಆಗಿದ್ದು.
ಆಗಿದ್ದುಂಟು.
ಆದ್ರೆ ಅದ್ರದ್ದು ಯಾವ್ದಾದ್ರು
ಹೇಳಿದ್ರೆ ಅದು ನಿಮಗೆ 15 ದಿವಸಗಳಲ್ಲಿ ಅಂತ ಹೇಳಿದರೆ ಒಂದು ವ್ಯಕ್ತಿಗೆ, ಈಗ ನನ್ನ ಹೆಸರು ಹೇಳುವುದಿಲ್ಲ ಅವರದ್ದು, ಒಂದು ವ್ಯಕ್ತಿ ಅವರು 43 ವರ್ಷ ಆಗಿತ್ತು ಅವರಿಗೆ ಮದುವೆ ಆಗಿರಲಿಲ್ಲ. ಅವರು ಬಂದರು, ಇಲ್ಲಿ ಬಂದರು, ಪಾಪ ಅವರಿಗೆ ಈ ವಿಷಯ ಹೇಳಬೇಕಾದ್ರೆ ಅಯ್ಯೋ ನಡೆಯುತ್ತಾ ಅಂತ ಹೇಳುವ ಭಾವನೆಯಲ್ಲಿ ಇದ್ದರು ಅವರು. ನಾನು ಅವ್ರ ಹತ್ರ ಹೇಳಿದೆ, ನೀವು ಯಾವುದೇ ಪೂಜೆ ಮಾಡಿಕೊಳ್ಳಿ, ನೀವೀಗ ಬೇರೆ ಕಡೆ ದೇವಸ್ಥಾನಗಳಲ್ಲಿ ಮಾಡಿರ್ಬೋದು, ಅಲ್ಲಿಯ ಮಹಾತ್ಮಗಳ ಬಗ್ಗೆ ನನಗೆ ಗೊತ್ತಿಲ್ಲ, ನನ್ನ ಹತ್ರ ಇಲ್ಲಿಯ ವಿಷಯ ನಿಮಗೆ ಹೇಳ್ತೇನೆ ಸ್ಪಷ್ಟವಾಗಿ, ಅದನ್ನು ನೀವು ಚಾಚು ತಪ್ಪದೆ ಮಾಡಿ, ಅಮ್ಮನವರು ಅನುಗ್ರಹ ಮಾಡ್ತಾರೆ ನಿಮಗೆ ಅಂತ ಹೇಳಿದೆ. ಅದೇ ರೀತಿಯಾಗಿ ಅವರು ಆಯಿತು ಅಂತ ಹೇಳಿಕೊಂಡು ಸ್ನಾನ ಮಾಡಿಕೊಂಡು ಬಂದರು. ಇದೇ ರೀತಿಯಾಗಿ ಪ್ರದಕ್ಷಿಣೆಗಳೆಲ್ಲ ಮುಗಿಸ್ಕೊಂಡ್ರು, ಸಂಕಲ್ಪ ಮಾಡಿದರು, ಅವರಿಗೆ ಪ್ರಸಾದ ಕೂಡ ತಗೊಂಡ್ರು. 15 ದಿವಸದಲ್ಲಿ ಅವರು ನನಗೆ ಫೋನ್ ಮಾಡಿದರು, ಸ್ವಾಮಿ ಅಮ್ಮನವರು ಅನುಗ್ರಹ ಮಾಡಿದ್ದಾರೆ, ಇಂಥ ದಿವಸ ನಮಗೆ ಮದುವೆ ನಿಶ್ಚಯ ಆಗಿದೆ.
43ನೇ ವರ್ಷದ ನಂತರ ಮದುವೆ ಆಗಿದೆ.
ಹೌದು, ಅವರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿಕೊಂಡ್ರು. ಅವರಿಗೆ ವಿಶೇಷ ಅಂತ ಹೇಳಬೇಕು ಅಂತ ಹೇಳಿದರೆ ಮದುವೆ ಆಗಿದೆ, ಈಗ ಮಗು ಕೂಡ ಆಗಿ 2 ತಿಂಗಳಾಯ್ತು.
ಅಮ್ಮನವರ ಅನುಗ್ರಹ. ಸಂತಾನದ ವಿಚಾರದಲ್ಲಿ ವಿಶೇಷ ಹರಕೆ ನಡೆಯುತ್ತಾ ಇಲ್ಲಿ?
ಹೌದು, ಅದೇ ರೀತಿಯಾಗಿ ಅದೇ ಕ್ರಮದಲ್ಲಿ ಇಬ್ಬರು ದಂಪತಿಗಳಿಬ್ಬರು ಆ ಪ್ರಸಾದವನ್ನು ತಗೊಳ್ಳುವಂತ, ಹೊರಗಡೆ ಹೋಟೆಲ್ ಊಟಗಳು ಮತ್ತು ಫಾಸ್ಟ್ ಫುಡ್ಗಳು ಅದನ್ನೆಲ್ಲ ಬಿಡಬೇಕಾಗತ್ತೆ.
ಅದೇ ಕ್ರಮದಲ್ಲಿ. ಶ್ರದ್ಧೆಯಿಂದ 48 ದಿನಗಳ ಕಾಲ ಒಂದು ಮಂಡಲ ಆಚರಣೆ ಮಾಡಬೇಕು, ವ್ರತ ಆಚರಣೆ ಮಾಡಬೇಕು.
ಹೌದು ಆಚರಣೆ ಹೌದು. ಮತ್ತು ವಿಶೇಷ ಸಂಕಲ್ಪಗಳು, ವಿಶೇಷ ಸೇವೆಗಳು, ಅಂದರೆ ಈಗ ಶ್ರದ್ಧಾ ಭಕ್ತಿಯಲ್ಲಿ ಈಗ ಹೋಮ ಹವನಗಳು ಅದೆಲ್ಲ ಮಾಡ್ತಾ ಇರ್ತಾರೆ ಮತ್ತು ಭಕ್ತ ಜನರು. ಈಗ ಚಂಡಿಕಾ ಹೋಮ ಮತ್ತೆ
ಈಗ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದವರು ಇಲ್ಲಿ ಬರಬೇಕು ಅಂತಂದ್ರೆ ಅವರಿಗೆ ಇರುವಂತಹ ವಾಹನ ಸೌಲಭ್ಯಗಳೇನಾರ ಇದೆಯಾ ಅಥವಾ ಅವರ ಸ್ವಂತ
ಅವರ ಸ್ವಂತ ವಾಹನದಲ್ಲಿ ಬರಬೇಕು, ಇಲ್ಲಾಂದ್ರೆ ರಿಕ್ಷಾ
ಆಟೋ ಬಾಡಿಗೆ ಮಾಡ್ಕೊಂಡು ಬರ್ಬೇಕಾಗ್ತದೆ ಅಲ್ಲಿಂದ. ಅವರಿಗೆ ಅಲ್ಲಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮರಕದ ಅಮ್ಮನವರ ದೇವಸ್ಥಾನ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ಕರ್ಕೊಂಡ್ ಎಲ್ಲರೂ ಕರ್ಕೊಂಡು ಬರ್ತಾರೆ.
ಖಂಡಿತ ಬರ್ತಾರೆ,
ಹಾಗೂ ದೇವಾಲಯದ ಸಮಯಗಳು ಯಾವಾಗ ಬಾಗಿಲಾಗುತ್ತೆ, ಯಾವಾಗ ತಕ್ಕೊಂಡ್ರೆ?
ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗುತ್ತೆ.
ಬೆಳಗ್ಗೆ 7 ಗಂಟೆಗೆ ಓಪನ್ ಆಗುತ್ತೆ.
ಓಪನ್ ಆಗುತ್ತೆ. 8:30 ಗಂಟೆಗೆ ಮಹಾಪೂಜೆ.
ಬೆಳಗ್ಗೆ 8:30ಗೆ ಮಹಾಪೂಜೆ.
ಹೌದು, ಬೆಳಿಗ್ಗೆ 7 ಗಂಟೆಗೆ ಬಾಗಿಲು ತೆಗೆದು ನಿತ್ಯ ಕರ್ಮಗಳಾದರೆ ಅಂದ್ರೆ ಅಮ್ಮನಿಗೆ ಅಭಿಷೇಕ, ಅದೇ ರೀತಿಯಾಗಿ ಉಪದೇವರಿಗೆ ಅಭಿಷೇಕ, ಉಪದೇವರ ಪೂಜೆ ಅದು ಮುಗಿಯುತ್ತೆ. ಅದಾಗಿ ಬಂದು ಅಮ್ಮನಿಗೆ ಅಲಂಕಾರ ಆಗುತ್ತೆ. ಅಲಂಕಾರ ಮಾಡಿ ಮತ್ತೆ ನಿತ್ಯ ಪೂಜೆ ಅಂದರೆ ಸೇವೆ ಬಂದಂತಹ ಭಕ್ತ ಜನರು ಯಾರು ಸೇವೆಗೆ ಬಂದಿದ್ದರೆ ಅವರಿಗೆ ಸೇವೆ ಸಂಕಲ್ಪಗಳೆಲ್ಲ ಆಗಿ ಮಹಾಪೂಜೆಯಾಗಿ ನಡೆಯುತ್ತೆ. ಬೆಳಿಗ್ಗೆ ಮಧ್ಯಾಹ್ನ ಅದೇ ರೀತಿಯಾಗಿ 12, 11:30 ಗಂಟೆಗೆ ಉಪದೇವರ ಪೂಜೆ ಆಗುತ್ತೆ. ಉಪದೇವರ ಪೂಜೆ ನಡೆದು 12 ಗಂಟೆ ಆಗುವಾಗ ಅಮ್ಮನವರಿಗೆ ಮಹಾನೈವೇದ್ಯ ಸಮರ್ಪಣೆಯಾಗಿ ಬಂದಂತಹ ಭಕ್ತಜನರು ಸೇವೆ ಮಾಡಿಸುವಂಥವರಿಗೆ ಸಂಕಲ್ಪಗಳೆಲ್ಲ ನಡೆದು ಮಹಾಪೂಜೆ, ಪ್ರಸಾದ ವಿತರಣೆ.
12ವರೆಗೆ.
12ವರೆಗೆ ಮಹಾಪೂಜೆ.
ಬಾಗಿಲು ಹಾಕ್ಬಿಡ್ತಾರೆ ಆಮೇಲೆ.
ಹೌದು, ಮಹಾಪೂಜೆಗೆ ಬಾಗಿಲು ಹಾಕುವಂಥದ್ದು. ಮತ್ತು ಮಹಾಪೂಜೆ ಕಳೆದು ಇದ್ದರಿಗೆ ಪ್ರಸಾದ ಎಲ್ಲ ಕೊಟ್ಟು 1.5 ಗಂಟೆ ಹೊತ್ತು ಅಮ್ಮನಿಗೆ ಯಾರಿಗೂ ಕೂಡ ಪ್ರವೇಶ ದರ್ಶನ ಇಲ್ಲ. 1.5 ಗಂಟೆ ಮಹಾಪೂಜೆ ಕಳೆದು 1.5 ಗಂಟೆ ಅದಾಗಿ ಬಾಗಿಲೆಲ್ಲ ಹಾಕ್ಬಿಡ್ತೀವಿ.
ಸಾಯಂಕಾಲ ಮತ್ತೆ ಬಾಗಿಲು?
ಸಾಯಂಕಾಲ ಅಂದ್ರೆ ಓಪನ್ ದರ್ಶನ ಇದೆ. 3 ಗಂಟೆ ನಂತರ ದರ್ಶನ ಇದೆ.
ದರ್ಶನ ಇದೆ.
ಇದೆ. ಮಧ್ಯಾಹ್ನ 3 ಗಂಟೆ ನಂತರ ದರ್ಶನ ಇದೆ. ದರ್ಶನ ಆಗಿ ಮತ್ತೆ 5 ಗಂಟೆ ನಂತರ ಸೇವೆಗಳು ಪ್ರಾರಂಭ ಆಗುತ್ತೆ. ಬಂದವರಿಗೆ ಅರ್ಜೆಂಟ್ ಹೋಗುವವರು ಅಂತ ಹೇಳಿದರೆ ಸೇವೆಗಳು ಪ್ರಾರಂಭ ಆಗುತ್ತೆ. ಇಲ್ಲಿ ವಿಶೇಷವಾಗಿ ಪಾರ್ವತಿ, ಸ್ವಯಂವರ ಪಾರ್ವತಿ ಪೂಜೆ ನಡೀತದೆ. ಅಂದರೆ ಸಾಮೂಹಿಕವಾಗಿ ಸಂಕಲ್ಪ ಮಾಡಿಕೊಂಡು ಅದನ್ನು ಕೌಂಟ್ರಲ್ಲಿ ರಸೀದಿ ಮಾಡಿಕೊಂಡು ಮಾಡುವಂಥದ್ದು, ಸಂಕಲ್ಪ ಮಾತ್ರ ಇಲ್ಲಿ ಮಾಡುವಂಥದ್ದು. ಅದಾಗಿ ದುರ್ಗಾ ಪೂಜೆ ಅಂತ ಇದೆ. ದುರ್ಗಾ ಪೂಜೆ ಮತ್ತು ಮಹಾಪೂಜೆ ಅಂತ ಇದೆ ಸೇವೆಗಳು. ಮತ್ತು ವಿಶೇಷವಾದಂತಹ ಇಲ್ಲಿ ಅಮ್ಮನವರಿಗೆ ಸೇವೆ ಅಂತ ಹೇಳಿದರೆ ರಂಗಪೂಜೆ. ರಂಗಪೂಜೆ ಬಹಳ ವಿಶೇಷವಾದಂತಹ ಸೇವೆ. ಅದು ಮಂಗಳವಾರ ಶುಕ್ರವಾರ ಮಾತ್ರ ನಡೆಯುವಂತಹ ಸೇವೆ ಅದು. ಅದಕ್ಕೆ ಮೊದಲು ಮುಂಚಿತವಾಗಿ ಅದನ್ನು ತಿಳಿಸಿರಬೇಕು. ಅದಕ್ಕೆ ತುಂಬ ಹೌದು, ಕಾಂಟ್ಯಾಕ್ಟ್ ಮಾಡಿಕೊಂಡು ಮಾಡಿಕೊಳ್ಬೇಕು.
ಕಾಂಟ್ಯಾಕ್ಟ್. ವೀಕ್ಷಕರೇ, ಇದು ವಿಶೇಷವಾಗಿ ಮರಕತ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನ. ಸುಳ್ಯ ಬರುತ್ತಲ್ವ ಇದು?
ಸುಳ್ಯ.
ಸುಳ್ಯದಲ್ಲಿ ಬರುವಂಥದ್ದು ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನ. ತುಂಬ ಸುಲಭ ಅಂದರೆ ಕುಕ್ಕೆ ಸುಬ್ರಹ್ಮಣ್ಯೇಶ್ವರ ದೇವಸ್ಥಾನದಿಂದ ಕೇವಲ ಒಂದು 7-8 ಕಿಲೋಮೀಟರ್ ಒಳಗಡೆ, ಕಾನನ ಅಂದರೆ ಅಡವಿ ಸ್ವಲ್ಪ ಕಾಡು ಬರ್ತದೆ, ಅಲ್ಲಿ ಒಳಗಡೆ ಬರ್ತಕ್ಕಂಥದ್ದು. ಸ್ವಂತ ವಾಹನದಲ್ಲೇ 90% ಜನ ಕುಕ್ಕೆ ಸುಬ್ರಹ್ಮಣ್ಯ ದರ್ಶನಕ್ಕೆ ಬರೋದು. ಇಲ್ಲ ಬಸ್ಸಲ್ಲಿ ಬಂದರೂ ಕೂಡ ನೀವು ಆಟೋ ಇತ್ಯಾದಿ ವಾಹನಗಳನ್ನೆಲ್ಲ ಮಾತನಾಡಿಕೊಂಡು ದುರ್ಗಾ ಪರಮೇಶ್ವರಿ ಅಮ್ಮನವರ ಸನ್ನಿಧಾನಕ್ಕೆ ಬರಬೇಕು ಅಂದರೆ ಬರಬಹುದು. ನೀವು ಬರುವ ಮುನ್ನ ಇಲ್ಲೇನಾದರೂ ಸೇವೆಗಳನ್ನು ವಿಶೇಷವಾಗಿ ಸಲ್ಲಿಸಬೇಕು ಅಂತಾದರೆ ಖಂಡಿತವಾಗಿ ನೀವು ಅವರಿಗೆ ಫೋನ್ ಮಾಡಿ ನಿಮ್ಗೆ ಏನು ಸೇವೆ ಸಲ್ಲಿಸಬೇಕೋ ಅದನ್ನು ಅಲ್ಲಿ ತಿಳಿಸಿಕೊಂಡು ನಂತರ ನೀವು ಬುಕ್ ಮಾಡಿಕೊಂಡೆ ನೀವು ಖಂಡಿತವಾಗಿ ಬರಬಹುದು. ಇಲ್ಲಿ ವಿಶೇಷವಾಗಿ 48 ದಿನಗಳ ಕಾಲದ ಸಂಕಲ್ಪ ಸೇವೆಗಳನ್ನೆಲ್ಲ ಮಾಡಿಕೊಡ್ತಾರೆ. ಅದೇ ರೀತಿಯಲ್ಲಿ ಶುಕ್ರವಾರ ಮಂಗಳವಾರ ಮಾತ್ರ ಅನ್ನದಾನ ಇರತಕ್ಕಂಥದ್ದು, ಸಂಕ್ರಮಣ ಈ ಥರ ಅನ್ನದಾನ ಇರ್ತದೆ. ಸಂಕ್ರಮಣ ಅಂದರೆ ಪ್ರತಿ ತಿಂಗಳು 14, 15, 16 ಈ ಒಂದು ಸಂದರ್ಭದಲ್ಲಿ ಬರತಕ್ಕಂಥದ್ದು. ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗ್ತಕ್ಕಂಥ ದಿನವನ್ನು ಸಂಕ್ರಮಣ ಅಂತ ಕರಿತೀವಿ. ಮಕರ ಸಂಕ್ರಾಂತಿ ಇದ್ದಂಗೆ ಧನುರ್ರಾಶಿಯಿಂದ ಮಕರ ರಾಶಿಗೆ ಹೋಗ್ತಕ್ಕಂಥದ್ದು. ಅಮ್ಮನವರಿಗೆ ವಿಶೇಷವಾಗಿ ಇದೆಲ್ಲ ಸೇವೆಗಳನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು ಈ ಒಂದು ಜಾಗದಲ್ಲಿ, ಸನ್ನಿಧಾನದಲ್ಲಿ. ಅಮ್ಮನವರ ಸಾನ್ನಿಧ್ಯ ತುಂಬ ಬಲಯುತವಾಗಿ ಇರತಕ್ಕಂಥ ಸಾನ್ನಿಧ್ಯ. ನಮ್ಮ ಅನುಭವ ನಿನ್ನೆಯಿಂದ ಅದ್ಭುತವಾಗಿತ್ತು. ಸೊ ಆದ್ದರಿಂದಾಗಿ ಎಲ್ಲರೂ ಸಹ ನಿಮ್ಮ ನಿಮ್ಮ ಯಾವುದೇ ಕಷ್ಟ ನಷ್ಟಗಳಲ್ಲಿ ಎಲ್ಲ ಚಿಂತೆ ಮಾಡದೆ ಅಮ್ಮನವರ ಸಾನ್ನಿಧ್ಯಕ್ಕೆ ಬಂದು ನಿಮ್ಮ ಪ್ರಾರ್ಥನೆ ಹರಕೆಗಳನ್ನೆಲ್ಲ ನೀವು ಸೇವೆ ಸಲ್ಲಿಸಿ ಖಂಡಿತವಾಗಿ ನಿಮಗೆ ಒಳ್ಳೆಯದೇ ಆಗಲಿದೆ, ಒಳ್ಳೆಯದೇ ಆಗತ್ತೆ, ಒಳ್ಳೆಯದಾಗಲಿ. ನಮಸ್ಕಾರ. ನಮಸ್ಕಾರ ಮೇಡಮ್.